ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ಬಂಗು. ಬಂಗು ಏಕಾಗುತ್ತದೆ ಮತ್ತು ಯಾವ ಯಾವ ಕಾರಣದಿಂದ ಆಗುತ್ತದೆ ಅಂತ ಇವತ್ತು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈ ಬಂಗು ಜಾಸ್ತಿಯಾಗಿ ಗಂಡಸರು ಮತ್ತು ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದರೆ ಹೆಣ್ಮಕ್ಕಳಲ್ಲೇ ಜಾಸ್ತಿಯಾಗಿ ಕಾಣ್ಬೋದು. ನಾವು ಜಾಸ್ತಿಯಾಗಿ ಟೆನ್ಷನ್ ತೊಗೊಳ್ಳೋದ್ರಿಂದ, ಕೆಲಸದ ಪ್ರೆಷರ್ದಿಂದ ಹಾಗೂ ನಾವು ಜಾಸ್ತಿಯಾಗಿ ಮೇಕಪ್ನ ಯೂಸ್ ಮಾಡೋದ್ರಿಂದ ಈ ಬಂಗು ನಾವು ಕಾಣ್ಬೋದು. ಏನು ಕೆಮಿಕಲ್ ಇಲ್ಲದೆ ಮನೆಯಲ್ಲೇ ಹೇಗೆ ಇದನ್ನು ಪರಿಹಾರ ಮಾಡಿಕೊಳ್ಳೋಣ ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಒಂದು ಶುಂಠಿಯನ್ನು ತೊಗೊಂಡಿದ್ದೀನಿ. ಶುಂಠಿನ ಹೀಗೆ ನಾವು ತುರಿದುಕೊಳ್ಳೋಣ. ಈ ಬಂಗು ಎಲ್ಲೆಲ್ಲಿ ಕಾಣಿಸ್ಕೊಳ್ತದೆ ಅಂದರೆ ಮುಖ್ಯವಾಗಿ ಗಲ್ಲದ ಮೇಲೆ ಹಾಗೂ ಮೂಗಿದ ಮೇಲೆ, ಇನ್ನು ಕೆಲವರಿಗೆ ಬೆನ್ನಿನ ಮೇಲೆ. ಜಾಸ್ತಿ ಜನರು ಎಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಆದರೆ ನಮ್ಮ ಮುಖದ ಮೇಲೆ ಕಾಣಿಸಿದ್ರೆ ತುಂಬ ಕೆಟ್ಟದಾಗಿ ಕಾಣಿಸುತ್ತದೆ ಗೈಸ್. ಈ ಬಂಗನ್ನು ನಾವು ಹಣೆ ಮೇಲೆ ಕೂಡ ಕಾಣ್ಬೋದು ಹಾಗೂ ಹಾರ್ಮೋನ್ ಚೇಂಜಸ್ನಿಂದ ಕೂಡ ಈ ಬಂಗು ಬರಲು ಕಾರಣವಾಗುತ್ತದೆ. ಶುಂಠಿನ ಹೀಗೆ ಮೊದಲು ತುರಿದ್ಕೊಂಡ ಮೇಲೆ ನೋಡಿ ಹೇಗೆ ಕಾಣುತ್ತೆ ಅಂತ. ಆಮೇಲೆ ನಾವು ಒಂದು ಬೌಲ್ನ ತಗೊಳ್ಳೋಣ. ಈಗ ಎಲ್ಲರ ಮನೆಯಲ್ಲೂ ಈಸಿಯಾಗಿ ಫೇರ್ ಲವ್ಲಿ ಅಂತೂ ಇದ್ದೇ ಇರುತ್ತೆ. ಫೇರ್ ಲವ್ಲಿ ಇಲ್ಲಾಂದರೆ ಯಾರು ಮಹಿಳೆಯರು ಇರೋದಕ್ಕೆ ಆಗೋದಿಲ್ಲ. ಫೇರ್ ಲವ್ಲಿ ಯೂಸ್ ಮಾಡಲಿಲ್ಲ ಅಂದರೂ ಕೂಡ ಈ ಫೇಸ್ ಪ್ಯಾಕ್ಗೋಸ್ಕರ ಮಾಡಿ ಗೈಸ್. ಸ್ವಲ್ಪ ಫೇರ್ ಲವ್ಲಿನ ನಾನು ಈ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನೊಂದು ಸ್ಪೂನ್ ತೊಗೊಂಡಿದ್ದೀನಿ. ಆ ಸ್ಪೂನಲ್ಲಿ ಶುಂಠಿನ ಇಷ್ಟವರೆಗೂ ತುರಿದಿದ್ದೀನಲ್ಲ, ಅದು ಹಿಂಡಿ ಅದರ ರಸನ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೊಗೊಂಡ್ರೂ ನಡೆಯುತ್ತದೆ. ಆ ಶುಂಠಿನ ಆ ಫೇರ್ ಲವ್ಲಿ ಒಳಗೆ ಹಾಕ್ಕೊಳ್ಳಿ. ಆಮೇಲೆ ನಾನು ಒಂದು ಲಿಂಬೆಕಾಯಿನ ಯೂಸ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಅದು ಕೂಡ ಒಂದು ಸ್ಪೂನ್ಗೆ ಹಾಫ್ ಸ್ಪೂನ್ ಹಾಕಿದ್ರೂ ನಡೆಯುತ್ತದೆ. ಲಿಂಬೆ ರಸನ ಇದರೊಳಗೆ ಆ್ಯಡ್ ಮಾಡಿ ಆಮೇಲೆ ಮೂರು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಚೆನ್ನಾಗಿ. ಆಮೇಲೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಯೂಸ್ ಮಾಡಿದ್ದೀನಿ, ಅದು ಕೂಡ ಸ್ವಲ್ಪ ತಗೊಳ್ಳಿ. ಈ 4 ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈ 4 ಇಂಗ್ರೀಡಿಯೆಂಟ್ಸ್ ಕೂಡ ಮನೆಯಲ್ಲೇ ಈಸಿಯಾಗಿ ಎಲ್ಲರ ಮನೆಯಲ್ಲೂ ಸಿಗುತ್ತೆ ಗೈಸ್. ಹಾಗಾಗಿ ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಮನೆಯಲ್ಲೇ ಹೀಗೆ ಮನೆ ಮದ್ದು ಮಾಡಿಕೊಂಡು ನಾವು ಈ ಬಂಗನ್ನು ಪರಿಹಾರ ಮಾಡ್ಕೋಬಹುದು. ನೀವು ಕೂಡ ಯೂಸ್ ಮಾಡಿ ನೋಡಿ. ನೋಡಿ ಹೇಗೆ ಫೇಸ್ ಪ್ಯಾಕ್ ರೆಡಿಯಾಗಿದೆ ಅಂತ. ಟ್ರೈ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.